ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಕೆಲಸಕ್ಕೆ ಬರಲಾರ್ದಲ್ಲ ಚುಕ್ಕಿ ಗುರುತು ಮಾಡ್ತೀರಿ.
ಅದು ಯಾರು ಮಾಡುದು?
ನಾವು ಕೇಳೋದು ಹೆಂಗ್ರಿ? ಏನ್ ಲಾಟ್ರಿ ಇದು? ಏನ್ ಸಿಸ್ಟಮ್ ಏನಿದೆ?
ನೋಡಿ, ನೀವೆಲ್ಲ ಹಿರಿಯ ಸದಸ್ಯರಿದ್ದೀರಿ. ಚುಕ್ಕೆ ರಹಿತ ಮತ್ತು ಚುಕ್ಕೆ ನಾವು ಮಾಡುದು ನಿಮ್ಮ ಹಣೆ ಬರದಲ್ಲಿ ಬಂದ್ರೆ ಬರ್ತದೆ ಚುಕ್ಕೆ ಗುರುತನ್ನು, ಬರದೆ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ?
ಅಲ್ಲ ಅಧ್ಯಕ್ಷರೇ, ಏನು ಅದಲ್ಲ, ಲಾಟ್ರಿ ಏನು ಸಿಸ್ಟಮ್ ಏನಿದೆ ರೀ?
ನಮ್ ಕೂಡ ನಾನು ಕೂಡ ಶಾಸಕನಾಗಿದ್ದ ಬಹಳ ಅರ್ಜಿ ಹಾಕಿದ್ದೆ, ನಂದು ಬರ್ಲಿಲ್ಲ.
ಅದನ್ನ ನಮ್ಮ ಸದನ ಕೇಳ್ರಿ.
ಅಗತ್ಯ ಇದ್ದದ್ದು, ಅಗತ್ಯ ಇಲ್ಲದ್ದು ಬರ್ತದೆ. ಅದು ಲಾಟ್ರಿ ಸಿಸ್ಟಮ್ ಅಲ್ಲ, ನಾವಲ್ಲಿ ನೋಡದೆ ಇಲ್ಲ, ಅವರೇ ಅದನ್ನು ಮಾಡ್ತಾ ಇದ್ದಾರೆ.
ಸಭಾಧ್ಯಕ್ಷರೇ, ಹಣೆ ಬರ ಅನ್ನೋ ಪದ ಹಾಕ್ಬೇಡಿ.
ಯಾವ ಕೆಲ್ಸಕ್ಕೆ
ಆಗಿಲ್ಲ,
ಹಣೆ ಬರ ಅನ್ನೋ ಪದ ಕೆಟ್ಟ ತಂಬಾಯಿಂದ ಬರಬಾರ್ದು.
ಬರ್ಲಾರ್ದನ್ನ ಚುಕ್ಕಿ.
ನಮ್ಮ ಲಕ್ಕಲ್ಲಿದ್ರೆ ಬರ್ತಂತ ಹೇಳಿದ ಅಷ್ಟೇ, ನಮ್ಮ ಲಕ್ಕಿನಲ್ಲಿದ್ರೆ ಬರ್ತದೆ. ಅಲ್ಲಿ ಹೋಗ್ಬೋದು, ಅಲ್ಲಿ ನಿಮ್ಗೆ ಅರ್ಜಿ ಆಗೋದು ಕ್ವಶನ್ ಆಗ್ಲಿಕ್ಕೆ ಅವಕಾಶ ಇದೆ. ಲಾಟ್ರಿ ಮಾಡೋ ಟೈಮಲ್ಲಿ ನಿಮ್ಗೆ 3 ಗಂಟೆಗಂತ ಸಮಯ ನಿಗದಿಪಡಿಸಲಾಗಿದೆ. ನೀವು ಅಥವಾ ನಿಮ್ಮ PA ಹೋಗಿ ಅಲ್ಲಿ ನಿಲ್ಬಹುದು. ಇದರಲ್ಲಿ ಸಿಸ್ಟರ್ ನಾನು ಕೂಡ ನೀವು ಹೇಳಿದಾಗ ಅನಿಸಿದೆ, ಯಾವ್ದು ಬೇಕಾದ್ರೂ ಬರುವುದಿಲ್ಲ, ಬೇಡದು ನಮ್ಗೆ ಬರ್ತದೆ ಅಂತ ಹೇಳಿ. ಒಟ್ಟಾರೆ ಅಲ್ಲಿ ಇದೆ, ಅಲ್ಲಿ ಲಾಟ್ ಅಲ್ಲಿ ಅಲ್ಲ ಅಲ್ಲ ಇಂಪಾರ್ಟೆಂಟ್ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಇರ್ತದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.